ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 6ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ 11ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. 6ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ ಮತ್ತು ಗಣಿತದಲ್ಲಿ ನಾವು ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ದಯಮಾಡಿ ಪ್ಲೇಲಿಸ್ಟ್ ಲಿಂಕನ್ನು ಒಂದ್ಸರಿ ಚೆಕ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಶುರು ಮಾಡೋಣ. ಈ ದಿನದ ವಿಡಿಯೋದಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ 6ನೇ ತರಗತಿಯ ಸೋಷಿಯಲ್ ಸೈನ್ಸ್ ಶೀರ್ಷಿಕೆ 11ರ ಪ್ರಶ್ನೆಗಳಿಗೆ ಉತ್ತರಗಳು. ಶೀರ್ಷಿಕೆ 11 ಬಂದ್ಬಿಟ್ಟು ಸ್ಥಳೀಯ ಸರ್ಕಾರಗಳು ಅಂತ ಇದೆ. ಅಂದರೆ ಈ ಸ್ಥಳೀಯ ಸರ್ಕಾರಗಳು ಆಲ್ರೆಡಿ ನಿಮ್ಮ ಪಾಠ ಇದೆ, ಓಕೆನಾ? ಅದೇ ಪಾಠದ ಮೇಲೆ ಇರ್ತಕ್ಕಂಥ ಚಟುವಟಿಕೆಗಳಿದ್ದಾವೆ. ಪ್ರಶ್ನೆಗಳನ್ನು ನೋಡುವ. ಚಟುವಟಿಕೆಗಳಲ್ಲಿ ಮೊದಲ ಪ್ರಶ್ನೆ ಬಂತು, ಈ ಕೆಳಗಿನ ಬಾಕ್ಸ್ನಲ್ಲಿ ಕೆಲವು ಜವಾಬ್ದಾರಿಗಳನ್ನು ನೀಡಿದ್ದಾರೆ. ಇವುಗಳ ಜವಾಬ್ದಾರಿ ಸರ್ಕಾರದ್ದು ಇದೆ, ಕೆಲವು ಜವಾಬ್ದಾರಿಗಳು ಖಾಸಗಿಗರದ್ದು ಇದೆ. ಇವೆರಡನ್ನ ನೀವು ಏನು ಮಾಡಬೇಕು ಅಂತಂದರೆ ವಿಂಗಡಿಸಿ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಯಾವುದು ಅನ್ನೋದನ್ನು ಕೆಳಗಡೆ ಇರ್ತಕ್ಕಂಥ ಚೌಕದಲ್ಲಿ ವಿಂಗಡಿಸಿ ಬರೆಯೋದನ್ನು ಪ್ರಶ್ನೆನೇ ಇತ್ತು. ಹಾಗಾದರೆ ಇಲ್ಲಿ ಮೊದಲಿಗೆ ನೋಡೋಣ ನಾವು ಸರ್ಕಾರದ ಜವಾಬ್ದಾರಿಗಳು ಯಾವ್ಯಾವು. ಕೊಟ್ಟ ಆಯ್ಕೆಗಳಲ್ಲಿ ಆಯ್ಕೆ 1, 2, 3, 4, 6, 7, 8, ಓಕೆನಾ? 1, 2, 3, 4, 6, 7, 8 ಇವೆಲ್ಲ ಏನಿದಾವಪ್ಪ ಅಂತಂದ್ರೆ ಈ ಜವಾಬ್ದಾರಿಗಳು ಸರ್ಕಾರದ್ದು ಆಗಿದ್ದಾವ. ಅದರಲ್ಲಿ 5ನೆಯ ಆಯ್ಕೆ, 9ನೇ ಆಯ್ಕೆ ಮತ್ತು 10ನೇ ಆಯ್ಕೆ ಇದೆಲ್ಲ ಅವೆಲ್ಲ ಯಾರು ಇದಾವಪ್ಪ ಅಂತಂದರೆ ಖಾಸಗಿಯವರು ಮಾಡ್ತಕ್ಕಂಥ ಕಾರ್ಯಗಳಿದಾವ. ಸೊ ಇದನ್ನು ಸ್ವಲ್ಪ ಇಂಪಾರ್ಟೆಂಟ್ ಇತ್ತು, ಅದ್ರ ಬಗ್ಗೆ ತಾವೇನು ಮಾಡಬೇಕಾಗಿತ್ತು, ಗಮನವನ್ನು ಕೊಡಬೇಕಾಗಿತ್ತು, ಓಕೆನಾ? ಹಾಗಾದರೆ ಹೋಗುವ ಮುಂದಿನ ಪ್ರಶ್ನೆಗೆ. ನೀನು ವಾಸಿಸ್ತಕ್ಕಂಥ ಸ್ಥಳದಲ್ಲಿ ರಸ್ತೆ ನಿರ್ವಹಣೆ, ಕಸ ವಿಲೇವಾರಿ, ಕುಡಿಯುವ ನೀರಿನ ಸರಬರಾಜು, ಬೀದಿ ದೀಪ ನಿರ್ವಹಣೆ ಅಂತ ಕೆಲಸಗಳನ್ನು ಯಾರು ಮಾಡ್ತಾರೆ, ಓಕೆನಾ, ಎಂಬುದನ್ನು ತಿಳಿದು ಬರೆಯಿರಿ ಅಂತ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಪ್ರಶ್ನೆಗಳನ್ನು ಕೇಳಿದ್ರು. ವೆರಿ ಸಿಂಪಲ್ ಅದ. ನಾವು ವಾಸಿಸ್ತಕ್ಕಂಥ ಸ್ಥಳದಲ್ಲಿ ಸ್ವಚ್ಛತೆ ಆಗಿರ್ಬೋದು, ನೈರ್ಮಲೀಕರಣ ಆಗಿರ್ಬೋದು, ಗ್ರಾಮಗಳಿದ್ರೆ ಗ್ರಾಮ ಪಂಚಾಯತಿ, ಪಟ್ಟಣಗಳಿದ್ರೆ ಪಟ್ಟಣದಲ್ಲಿರ್ತಕ್ಕಂಥ ನಗರಸಭೆ, ಪುರಸಭೆಗಳು, ಜಿಲ್ಲೆಗಳಿತ್ತಂದರೆ ಸೊ ಮಹಾನಗರ ಪಾಲಿಕೆಗಳು, ನಗರಸಭೆಗಳು ಏನು ಮಾಡ್ತಾವಪ್ಪ ಅಂದ್ರೆ ಸಂಪೂರ್ಣವಾಗಿ ಕಸ ವಿಲೇವಾರಿ, ರಸ್ತೆಗಳ ನಿರ್ವಹಣೆ, ಕುಡಿಯೋ ನೀರಿನ ಸರಬರಾಜು, ಬೀದಿ ದೀಪಗಳ ನಿರ್ವಹಣೆ ಜವಾಬ್ದಾರಿಗಳನ್ನು ಹೊರ್ತಾರೆ. ಪ್ರಶ್ನೆ 3, ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿಗಳಿಂದ ಆದ ಅಭಿವೃದ್ಧಿ ಕಾರ್ಯಗಳ ಕುರಿತು ಬರೆಯಿರಿ. ನೋಡಿ, ಗ್ರಾಮ ಪಂಚಾಯಿತಿಗಳು ಮತ್ತು ತಾಲೂಕಾ ಪಂಚಾಯಿತಿಗಳು ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಅಂತಂದ್ರೆ ಅದು ಬೀದಿ ದೀಪಗಳ ನಿರ್ವಹಣೆ ಮಾಡ್ತಾರೆ, ಕುಡಿಯೋ ನೀರಿನ ಸರಬರಾಜು ಮಾಡ್ತಾರೆ, ಒಳಚರಂಡಿಗಳನ್ನು ನಿರ್ವಹಣೆ ಮಾಡ್ತಾರೆ, ವಸತಿ ಸೌಲಭ್ಯಗಳನ್ನು ಪೂರೈಕೆ ಮಾಡ್ತಾರೆ, ಶಿಕ್ಷಣ, ಆರೋಗ್ಯಕ್ಕೆ ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ನೆರವನ್ನು ಸಹಿತ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಸೊ ಜೊತೆಗೆ ಏನು ಮಾಡ್ತಾರಪ್ಪ ಅಂದ್ರೆ ವಯಸ್ಕರ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಸಾಕ್ಷರತಾ ಭಾರತ ಅಂತಕ್ಕಂಥ ಕಾರ್ಯಕ್ರಮಗಳನ್ನು ಸಹಿತ ಸೊ ಗ್ರಾಮ ಪಂಚಾಯತಿ ಅವರಾಗಿರ್ಬೋದು ಮತ್ತು ತಾಲೂಕು ಪಂಚಾಯತಿ ಅವರಾಗಿರ್ಬೋದು ಖಂಡಿತವಾಗಿ ಅವುಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ನಡೆಸಿಕೊಂಡು ಹೋಗ್ತಾರೆ. ಸೊ ಮುಂದೆ ಹೋಗೋಣ ಪ್ರಶ್ನೆ ಸಂಖ್ಯೆ 4ಕ್ಕೆ.
ನಗರಗಳಲ್ಲಿ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಸಮಸ್ಯೆಗಳು ಮತ್ತು ಅವುಗಳಿಗೆ ಪರಿಹಾರಗಳನ್ನು ನಿಮ್ಗೆ ಏನು ಮಾಡಿದಾರಪ್ಪ ಅಂದರೆ ಸೂಚಿಸಿದರೆ ಪರಿಹಾರಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಪ್ರಶ್ನೆ ನೋಡಿ, ಎಸ್, ಕಂಡು ಬರ್ತಕ್ಕಂಥ ಸಮಸ್ಯೆಗಳು, ಸೂಚಿಸ್ತಕ್ಕಂಥ ಪರಿಹಾರಗಳು. ಮೊದಲಿಗೆ ಕುಡಿಯೋ ನೀರಿನ ಸಮಸ್ಯೆ ಇದೆ. ಸೊ ಕುಡಿಯೋ ನೀರಿನ ಸಮಸ್ಯೆಗೆ ಪರಿಹಾರ ಏನಪ್ಪ ಅಂದರೆ, ಸೊ ಅಲ್ಲಲ್ಲಿ ಜಲಕುಂಭಗಳನ್ನು, ನಲ್ಲಿ ನೀರುಗಳನ್ನು, ಸಾರ್ವಜನಿಕ ನಲ್ಲಿ ನೀರುಗಳನ್ನು ಏನು ಮಾಡಬೇಕಾಗ್ತದೆ, ಎಸ್, ಸರ್ಕಾರದವರು, ಪಂಚಾಯತಿಯವರು ಎಸ್ ವಹಿಸಿದ್ರೆ ಖಂಡಿತವಾಗಿ ಕುಡಿಯೋ ನೀರಿನ ಸಮಸ್ಯೆ ಪರಿಹಾರ ಆಗ್ತದ. ಇನ್ನು ಎರಡನೇ ಸಮಸ್ಯೆ ಏನದಪ್ಪ ಅಂದ್ರೆ ಬೀದಿ ದೀಪಗಳ ನಿರ್ವಹಣೆ. ಸೊ ರಾತ್ರಿ ಕತ್ತಲಾಯ್ತಂದ್ರೆ ಭಯಂಕರವಾಗಿರ್ತಕ್ಕಂಥ ಕಗ್ಗತ್ತಲಾಗ್ತದ, ವಯಸ್ಕರರಿಗೆ ಚಿಕ್ಕ ಮಕ್ಕಳಿಗೆ ಅನಾನುಕೂಲ ಆಗ್ತದ. ಅದಕ್ಕೆ ಸೊ ಬೀದಿ ದೀಪಗಳನ್ನು ದುರಸ್ತಿ ಮಾಡಬೇಕು. ಹೈಮಾಸ್ಕ್ ಆಗಿರ್ತಕ್ಕಂಥ ದೊಡ್ಡವಾಗಿರ್ತಕ್ಕಂಥ ಪ್ರಮಾಣದಲ್ಲಿ ಬೆಳಕನ್ನು ಬರ್ತಕ್ಕಂಥ ಬೀದಿ ದೀಪಗಳನ್ನು ಅಳವಡಿಕೆ ಮಾಡಬೇಕು ಅನ್ನೋದು ಪರಿಹಾರ ಇತ್ತು. ಇನ್ನು ಐದರಲ್ಲಿ ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಿಸಿದಂತೆ ಒಂದು ಫ್ಲೋ ಚಾರ್ಟ್ ಅನ್ನು ಕೊಟ್ಟಿದ್ದಾರೆ ಆಡಳಿತದ ವಿಕೇಂದ್ರೀಕರಣಕ್ಕೆ. ಅದನ್ನು ನೀವು ಬರಿಬೇಕಿತ್ತು. ಸೊ ಅಲ್ಲಿ ಬರೀತಕ್ಕಂಥದ್ದು ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ. ಸೊ ಗ್ರಾಮ ಪಂಚಾಯಿತಿಯಲ್ಲಿನೂ ಕೂಡ ಅಧ್ಯಕ್ಷರಿರ್ತಾರೆ, ಉಪಾಧ್ಯಕ್ಷರಿರ್ತಾರೆ, PDO ಅಂದರೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಇರ್ತಾರೆ. ಇನ್ನು ತಾಲೂಕಾ ಪಂಚಾಯಿತಿಗಳಲ್ಲಿ ನೋಡೋದಾದರೆ ಅಲ್ಲಿನೂ ಅಧ್ಯಕ್ಷರಿರ್ತಾರೆ, ಉಪಾಧ್ಯಕ್ಷರಿರ್ತಾರೆ. ಅಲ್ಲಿ EO ಅಂತ ಕರೀತಾರೆ, ಎಕ್ಸಿಕ್ಯೂಟಿವ್ ಆಫೀಸರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನು ಮಾಡ್ತಾರಪ್ಪ ಅಂದ್ರೆ ಎಸ್ ತಾಲೂಕಾ ಪಂಚಾಯತಿಯಲ್ಲಿ ಸರ್ಕಾರದಿಂದ ನೇಮಕವನ್ನು ಮಾಡಿರ್ತಕ್ಕಂಥ ಅಧಿಕಾರಿ ಆಗಿರ್ತಾರೆ. ಇನ್ನು ಆರನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಇಲ್ಲಿ ಸರ್ಕಾರದ ವಿವಿಧ ಹಂತಗಳನ್ನು ಕೊಟ್ಟಿದ್ದಾರೆ. ಆಡಳಿತದ ವಿಕೇಂದ್ರೀಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಅಧಿಕಾರಾವಧಿ ಕೇಳಿದ್ದಾರೆ, ಜನಸಂಖ್ಯೆ ಕೇಳಿದ್ದಾರೆ, ಅಲ್ಲಿ ಜನಪ್ರತಿನಿಧಿಗಳಿಗೆ ಏನಂತ ಸಂಬೋಧನೆ ಮಾಡ್ತಾರಂತ ಕೇಳಿದ್ದಾರೆ. ಸೊ ಲಾಸ್ಟಲ್ಲಿ ಎಸ್ ಸರ್ಕಾರದ ಪ್ರತಿನಿಧಿಗಳ ಸಂಬೋಧಕ ಪದಗಳು ಅಂತಲೂ ಕೂಡ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಕರೀತಾರೆ. ಜನಪ್ರತಿನಿಧಿಗಳ ಸಂಬೋಧಕರು ಆರಿಸಿ ಬಂದವರು, ಸರ್ಕಾರದ ಸಂಬೋಧಕಗಳು ಅಂದರೆ ಸರ್ಕಾರದಿಂದ ನೇಮಿಸಲ್ಪಟ್ಟ ಸರ್ಕಾರಿ ನೌಕರರೇ ಆಗಿರ್ತಾರೆ. ಓಕೆನಾ? ಹಾಗಾದರೆ ಸೊ ಪ್ರಶ್ನೆಗಳಲ್ಲಿ ಮೊದಲನೇದಾಗಿ ಅವ್ರು ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಎಸ್ ಗ್ರಾಮ ಪಂಚಾಯಿತಿ ಅಂತ ಕೊಟ್ಟಿದ್ದಾರೆ. ಸೊ ಗ್ರಾಮ ಪಂಚಾಯಿತಿಯಲ್ಲಿ ನೋಡೋದಾದ್ರೆ ಅದರ ಎಸ್ ಅವಧಿ 5 ವರ್ಷಗಳಿದ್ದಾವೆ, 5,000 ಜನಸಂಖ್ಯೆ ಇರಬೇಕು. ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಇರ್ತಾರೆ, ಸರ್ಕಾರದಿಂದ PDO ಇರ್ತಾರೆ. ಇನ್ನು ತಾಲೂಕಾ ಪಂಚಾಯಿತಿ ಅದರ ಅಧಿಕಾರಾವಧಿ 5 ವರ್ಷ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಅದರಲ್ಲಿ ಇರ್ತಕ್ಕಂಥ ಎಸ್ ಜನಸಂಖ್ಯೆ 12,500ರಿಂದ 15,000. ಅಲ್ಲಿನೂ ಕೂಡ ಜನಪ್ರತಿನಿಧಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಇರ್ತಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಂತ ಇರೋದಿಲ್ಲ, ಅಲ್ಲಿ ಇಒಗಳು ಏನಾಗ್ತಾರಪ್ಪ ಅಂದ್ರೆ ಇರ್ತಾರೆ. ಇನ್ನು ಈ ಜಿಲ್ಲಾ ಪಂಚಾಯಿತಿ ಅಂತ ಕೇಳಿದ್ದಾರೆ. ಸೊ ಜಿಲ್ಲಾ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಅದರ ಅಧಿಕಾರಾವಧಿ 5 ವರ್ಷ, ಅದರ ಜನಸಂಖ್ಯೆ 20,000ಕ್ಕಿಂತ ಹೆಚ್ಚು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿರ್ತಾರೆ. ಅಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇರ್ತಾರೆ. ಪಟ್ಟಣ ಪಂಚಾಯತಿಗಳಲ್ಲಿ 5,000 5 ವರ್ಷ ಅವಧಿ ಇರ್ತದೆ. ಪುರಸಭೆಗಳಲ್ಲಿ 5 ವರ್ಷ ಅವಧಿ ಇರ್ತದೆ. ನಗರಗಳಲ್ಲಿ ಸರ್ಕಾರ ಈ ಜನಸಂಖ್ಯೆ ಮಿತಿಯನ್ನು ನಿರ್ಧಾರ ಮಾಡ್ತದೆ. ಅಲ್ಲಿನೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಇರ್ತಾರೆ. ಅಲ್ಲಿ ಚೀಫ್ ಆಫೀಸರ್ ಅಂತ ಮುಖ್ಯಾಧಿಕಾರಿಗಳು ಇರ್ತಾರೆ. ಸೊ ನಗರಸಭೆಗಳು 5 ವರ್ಷ ಅಧಿಕಾರಾವಧಿ, 20ರಿಂದ 50,000 ಜನಸಂಖ್ಯೆ. ಅಲ್ಲಿ ಕೌನ್ಸಿಲರ್ ಅಂತಕ್ಕಂಥ ಸದಸ್ಯರಿದ್ರೆ ಅಲ್ಲಿನೂ ಕೂಡ ಮುಖ್ಯಾಧಿಕಾರಿಗಳು ಚೀಫ್ ಆಫೀಸರ್ ಅಂತಾನೆ ಅಥವಾ ಆಯುಕ್ತರು, ಪೌರಾಯುಕ್ತರು ಅಂತಾನೂ ಕೂಡ ಕರೀತಾರೆ ಅವರನ್ನ. ಓಕೆನಾ? ಮಹಾನಗರ ಪಾಲಿಕೆದು 5 ವರ್ಷ ಅಧಿಕಾರಾವಧಿ, 2 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ. ಮಹಾಪೌರರು, ಉಪಮಹಾಪೌರರು ಮತ್ತೆ ಕೌನ್ಸಿಲರ್ ಅಂತ ಇರ್ತಾರೆ. ಅಲ್ಲಿ ಆಯುಕ್ತರು, ಕಮಿಷನರ್ ಏನ್ ಮಾಡ್ತಾರಪ್ಪ ಅಂದ್ರೆ IAS ದರ್ಜೆ ಅಧಿಕಾರಿಗಳು, ಸರ್ಕಾರದಿಂದ ನೇಮಕವಾಗಿರ್ತಕ್ಕಂಥ ಅಧಿಕಾರಿಗಳೇ ಆಗಿರ್ತಾರೆ. ಇನ್ನು 7ರಲ್ಲಿ ಕ್ಷೇತ್ರ ಭೇಟಿ ಕೊಟ್ಟಿದ್ದಾರೆ. ನಿಮಗೆ ಒಂದು ಕ್ಷೇತ್ರ ಭೇಟಿಯನ್ನ ಮಾಡಿ ವರದಿಯನ್ನು ಕೊಡಬೇಕು. ನಿಮ್ಮ ಸ್ಥಳೀಯ ಸರ್ಕಾರ ಎಂಬ ಶೀರ್ಷಿಕೆಯಡಿ ನಿಮ್ಮ ಹತ್ತಿರದ ಸ್ಥಳೀಯ ಸರ್ಕಾರದ ಕಚೇರಿಗೆ ಭೇಟಿ ಕೊಡಿ, ಮಾಹಿತಿ ಸಂಗ್ರಹಿಸಿ ಬರೆಯಿರಿ. ಸ್ಥಳೀಯ ಸರ್ಕಾರದ ಹೆಸರು ಕೇಳಿದರೆ ಗ್ರಾಮ ಪಂಚಾಯಿತಿ ಆಳಂದೂರು, ಜನಪ್ರತಿನಿಧಿಗಳು ಪ್ರಜ್ವಲ್, ಅಧ್ಯಕ್ಷರು ಶ್ರೀಮತಿ ಕಮಲಾ, ಉಪಾಧ್ಯಕ್ಷರು, ಸದಸ್ಯರುಗಳು 13 ಸದಸ್ಯರು, ಸರ್ಕಾರದ ಸಿಬ್ಬಂದಿಗಳು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇರ್ತಾರೆ, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗ್ರೇಡ್ 2 ಇರ್ತಾರೆ, ಲೆಕ್ಕ ಸಹಾಯಕರು ಇರ್ತಾರೆ, ಕಂಪ್ಯೂಟರ್ ಆಪರೇಟರ್ ಇರ್ತಾರೆ, ಸೊ ಕಚೇರಿ ಸಿಬ್ಬಂದಿ ಇರ್ತಾರೆ. 8ರಲ್ಲಿ ನಿಮ್ಮ ಸ್ಥಳೀಯ ಸರ್ಕಾರ ಒಳಗೊಂಡಿರುವ ಹಳ್ಳಿ ವಾರ್ಡ್ಗಳ ಹೆಸರನ್ನು ಕೇಳಿ ಈ ಕೆಳಗೆ ನಮೂದಿಸಿ ಅಂತ ಕೇಳಿದರೆ ಒಟ್ಟು 13 ವಾರ್ಡ್ಗಳಲ್ಲಿರ್ತವೆ, ಅವುಗಳ ಜನವಸತಿ ಸಹಿತನೂ ಬರೀಬಹುದು. ನಿಮ್ಮ ಸ್ಥಳೀಯ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಎದುರಿಸುವ ಪ್ರಮುಖ ಸಮಸ್ಯೆ ಅದು ಸ್ವಚ್ಛತೆ ಮತ್ತು ನೈರ್ಮಲೀಕರಣ, ಕುಡಿಯುವ ನೀರಿನ ಸರಬರಾಜು, ಒಳಚರಂಡಿ ನಿರ್ವಹಣೆ. ಈ ಸಮಸ್ಯೆಗಳ ನಿರ್ವಹಣೆಗೆ ಕೈಗೊಂಡಿರುವ ಕಾರ್ಯಗಳ ಪಟ್ಟಿ: ಸ್ವಚ್ಛತೆಗೆ ಆದ್ಯತೆ ಕೊಡೋದು, ಜಲಕುಂಭಗಳ ಸ್ಥಾಪನೆ ಮಾಡೋದು, ಒಳಚರಂಡಿಗಳ ದುರಸ್ತಿಗಳನ್ನು ಕೈಗೆತ್ತಿಕೊಳ್ಳೋದು. ಮುಂದೆ ಸ್ಥಳೀಯ ಸರ್ಕಾರ ವ್ಯಾಪ್ತಿಗೆ ಶಾಲೆಗಳಿಗೆ ಒದಗಿಸುತ್ತಿರುವ ಸೌಲಭ್ಯಗಳು, ಅದು ಆಟದ ಮೈದಾನದ ನಿರ್ಮಾಣ, ಶೌಚಾಲಯದ ನಿರ್ಮಾಣ, ಕಾಂಪೌಂಡದ ನಿರ್ಮಾಣ. 12ರಲ್ಲಿ ನಿಮ್ಮ ಸ್ಥಳೀಯ ಸರ್ಕಾರದಿಂದ ನಿಮ್ಮ ಊರಿನಲ್ಲಿ ಆಗಿರುವ 4 ಅಭಿವೃದ್ಧಿ ಕಾರ್ಯಗಳು, ಆಗಬೇಕಾಗಿರುವ 4 ಅಭಿವೃದ್ಧಿ ಕಾರ್ಯಗಳನ್ನು ಬರೀರಿ. ಆಗಿರೋ ಅಭಿವೃದ್ಧಿ ಕಾರ್ಯಗಳಲ್ಲಿ ವಸತಿ ಪೂರೈಕೆ, ಕುಡಿಯುವ ನೀರು, ಬೀದಿ ದೀಪಗಳು, ಉದ್ಯಾನವನ. ಏನಾಗಬೇಕಂದ್ರೆ ಎಲ್ಲರಿಗೂ ವಸತಿ ಸೌಲಭ್ಯ ಸಿಗಬೇಕು, 24x7 ನೀರಿನ ಪೂರೈಕೆ ಆಗಬೇಕು, ಹೈಮಾಸ್ಕ್ ಬೀದಿ ದೀಪಗಳನ್ನು ಅಳವಡಿಸಬೇಕು, ಉದ್ಯಾನವನಗಳಲ್ಲಿ ಏನು ಮಾಡಬೇಕಪ್ಪ ಅಂದರೆ ವಿದ್ಯುದ್ದೀಕರಣ ಮಾಡಬೇಕು ಅನ್ನೋದು ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ. 13ರಲ್ಲಿ ಕೆಳಗಿನ ಪಟ್ಟಿ ಪೂರ್ಣಗೊಳಿಸಿ. ವ್ಯಾಪ್ತಿ ಇದೆ, ಆದಾಯದ ಮೂಲ ಇದೆ, ಪ್ರಮುಖ ಕಾರ್ಯಗಳು ಇದ್ದಾವೆ. ಇಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿ, ತಾಲೂಕಾ ಪಂಚಾಯತಿ ವ್ಯಾಪ್ತಿ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿ, ಆಯಾ ಪಂಚಾಯತಿ ವ್ಯಾಪ್ತಿಯನ್ನ ಸರ್ಕಾರ ಜನಸಂಖ್ಯೆಗೆ ಆಧಾರವಾಗಿ ನಿರ್ಧಾರವನ್ನ ಮಾಡ್ತದೆ. ಓಕೆನಾ? ಇದು ಒಂದೇದ್ದು, ಜನಸಂಖ್ಯೆಗೆ ಆಧರಿಸಿ ಸರ್ಕಾರ ನಿರ್ಧಾರ ಮಾಡ್ತಾರೆ ಅಂತ ಬರೀರಿ. ಆದಾಯದ ಮೂಲಗಳಲ್ಲಿ 2 ಆದಾಯದ ಮೂಲಗಳು ಇರ್ತದ. ಒಂದನೇದು ಸರ್ಕಾರದ ಅನುದಾನ ಬರ್ತದ, ಎರಡನೇದು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ತೆರಿಗೆಗಳನ್ನ ಸಂಗ್ರಹವನ್ನ ಮಾಡ್ತಾರ. ಇನ್ನು ಪ್ರಮುಖ ಕಾರ್ಯಗಳನ್ನ ನೋಡೋದಾದ್ರೆ ಸರ್ಕಾರದ ಎಲ್ಲಾ ಅಭಿವೃದ್ಧಿ ಕಾರ್ಯಗಳನ್ನ ಈ ಪಂಚಾಯತಿಯವರು ಕಾರ್ಯಗತಗೊಳಿಸ್ತಾರೆ, ಸರ್ಕಾರದ ನೀತಿ ನಿಯಮಗಳನ್ನ ಪಾಲಿಸ್ತಾರೆ. ಒಟ್ಟಾರೆ ಆಡಳಿತದ ವಿಕೇಂದ್ರೀಕರಣದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತೆ ಜಿಲ್ಲಾ ಪಂಚಾಯಿತಿಯವರು ಕೆಲಸವನ್ನ ಮಾಡ್ತಾರೆ.
14ನೇ ಪ್ರಶ್ನೆ, ನಿಮ್ಮ ಊರಿನ ಯಾವುದಾದರೂ ಒಂದು ಸಮಸ್ಯೆಯನ್ನು ಕುರಿತಂತೆ ಸ್ಥಳೀಯ ಸರ್ಕಾರದ ಮುಖ್ಯಸ್ಥರ ಗಮನವನ್ನು ಸೆಳೆಯಲು ಅವರಿಗೊಂದು ಮನವಿ ರೂಪದ ಪತ್ರ ಬರೀರಿ. ಸೊ ಮೊದಲಿಗೆ ದಿನಾಂಕ ಹಾಕ್ತೀರಿ, 14/2/2024. ಇಂದ ಪ್ರಜ್ವಲ್, 6ನೇ ವಾರ್ಡ್, ಗ್ರಾಮ ಪಂಚಾಯಿತಿ ತೆಗ್ಗಿ. ಇವರಿಗೆ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ತೆಗ್ಗಿ. ಮಾನ್ಯರೇ, ವಿಷಯ ನೀರಿನ ಸಮಸ್ಯೆ ಪರಿಹರಿಸುವ ಕುರಿತು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೆಗ್ಗಿಯ ವಾರ್ಡ್ ನಂಬರ್ 6ರಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದ್ದು ತುರ್ತಾಗಿ ಬಗೆಹರಿಸಬೇಕಾಗಿ ವಿನಂತಿ. ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿ ಪ್ರಜ್ವಲ್. ಇನ್ನು ಚಿತ್ರ ನೋಡಿ ನಿಮಗನಿಸಿದ್ದನ್ನ ಗಮನಿಸಿದ್ದನ್ನ ಬರೀಲಿಕ್ಕೆ ಹೇಳಿದ್ದಾರೆ. ಚಿತ್ರ ನೋಡೋದಾದ್ರೆ ಇದು ಗ್ರಾಮ ಸಭೆಯ ಚಿತ್ರ ಇದೆ. ಅಂದ್ರೆ ಇದು ಗ್ರಾಮ ಸಭೆಯ ಚಿತ್ರ. ಗ್ರಾಮದ 18 ವರ್ಷ ಮೇಲ್ಪಟ್ಟ ಎಲ್ಲರೂ ಗ್ರಾಮ ಸಭೆಗಳಲ್ಲಿ ಭಾಗವಹಿಸ್ತಾರೆ. ಒಂದು ವರ್ಷಕ್ಕೆ ಕನಿಷ್ಠ 2 ಬಾರಿ ಗ್ರಾಮ ಸಭೆಯನ್ನ ಪಂಚಾಯಿತಿಯವರು ನೆರವೇರಿಸ್ತಾರೆ. ಅಂದ್ರೆ ಮುಖ್ಯವಾಗಿ ಗ್ರಾಮ ಸಭೆಯನ್ನ ಬಲಪಡಿಸೋದೇ ಸರ್ಕಾರದ ಮುಖ್ಯ ಉದ್ದೇಶ. ಎಲ್ಲ ಒಂದು ಸದಸ್ಯರು, ಊರಿನ ಸದಸ್ಯರು ಬಂದು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಇದೊಂದು ಅವರಿಗೆ ಮುಖ್ಯವಾಗಿರ್ತಕ್ಕಂಥ ವೇದಿಕೆ ಗ್ರಾಮ ಸಭೆ. ಇಷ್ಟಿತ್ತು ಈ ವಿಡಿಯೋ.